ಹಾಯ್, ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ನಾವು ಹರಪನಹಳ್ಳಿಯಲ್ಲಿರುವಂಥ ಶ್ರೀ ಗೋಕರ್ಣೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡಿ, mahashivaratri ಇರೋದ್ರಿಂದ ದರ್ಶನ ಮಾಡೋಕೆ ಬಂದಿದ್ದೇವೆ. ಇಲ್ಲಿ ನೋಡ್ಬೋದು, ಗೋಕರ್ಣೇಶ್ವರ ದೇವಸ್ಥಾನ ಹೋಗೋದಕ್ಕಿಂತ ಮುಂಚೆ ಬರುವಂತಹ ಇದು eshwara ದೇವಸ್ಥಾನ. ಇಲ್ಲಿ ನೋಡಿ, ನೋಡ್ಬೋದು, ಶ್ರೀ eshwara ದೇವಸ್ಥಾನ ಇದು. ಗೋಕರ್ಣೇಶ್ವರ ದೇವಸ್ಥಾನ ಹೋಗೋದಕ್ಕಿಂತ ಮುಂಚೆ ಇಲ್ಲಿ eshwara ನ ದರ್ಶನ ಮಾಡ್ಕೊಂಡು ಹೋಗೋಣ ಆ ಕಡೆ. shivratri ಇರೋದ್ರಿಂದ ಇವತ್ತು ಭಾಳ ವಿಶೇಷವಾದ ಪೂಜೆ ನಡೀತಾ ಇದೆ ಇಲ್ಲಿ. ಮಧ್ಯಾಹ್ನ ಆಗಿರೋದ್ರಿಂದ ಅಷ್ಟೊಂದು ಭಕ್ತಾದಿಗಳು ಏನಿಲ್ಲ. ಸಂಜೆ ಭಾಳಷ್ಟು ಜನ ಸೇರ್ತಾರೆ ಸಂಜೆ. ನೋಡ್ರಿ, ಇದು eshwara ನ ದೇವಸ್ಥಾನ ಮುಂಭಾಗ ಇರುವಂಥ ನಾಗಪ್ಪನ ಕಲ್ಲುಗಳು.
ಮಾಕರಂ ಮಂಡನಂ ಮಂಡಯಂತಂ ಮಹಾಮಂಡಲಂ.
प्रधानं शिवं शङ्करं शम्भुमीशानमीडे। शरच्चन्द्रगात्रं गणानन्दपात्रं त्रिनेत्रं पवित्रं धनेश।
ಇಲ್ಲಿ ನೋಡ್ಬೋದು ನೋಡಿ, ಇದೇ ಶ್ರೀ ಗೋಕರ್ಣೇಶ್ವರ ದೇವಸ್ಥಾನ. ಇತ್ತೀಚೆಗೆ ಭಾಳಷ್ಟು ಇಂಪ್ರೂವ್ಮೆಂಟ್ ಆಗಿದೆ ದೇವಸ್ಥಾನ. ಮೊದಲೇ ಈಗೇನಿರಲಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಗೋಕರ್ಣೇಶ್ವರ ದೇವಸ್ಥಾನದ ಮುಂಭಾಗ ಇರುವಂಥ ಬನ್ನಿ ಮರ ಇದು. ಇದೆ ನೋಡಿ, ಶ್ರೀ ಗೋಕರ್ಣೇಶ್ವರ ದೇವಸ್ಥಾನ ಹರಪನಹಳ್ಳಿ. ಬನ್ನಿ ಈಗ ಒಳಗಡೆ ಹೋಗೋಣ. ಫುಲ್ ಕೆಳಗಡೆ ಇರುವಂಥ ದೇವಸ್ಥಾನ ಇದು. ನೋಡಿ, ಇಲ್ಲಿ ನೋಡ್ಬೋದು ಎಷ್ಟು ಕೆಳಗಡೆ ಇದೆ ನೋಡಿ. ನೋಡಿ, ಇದು ದೇವಸ್ಥಾನದ ಮೇಲ್ಭಾಗ ಇರುವಂಥ ಕಳಶ. ಬನ್ನಿ ಈಗ ಹೋಗೋಣ ದೇವಸ್ಥಾನದ ಒಳಗಡೆ ಕೆಳಗಡೆಗೆ. ಇಳಿತಾ ಇಳಿತಾ ಕೆಳಗಡೆ ಹೋಗ್ತೇವೆ, ಮೆಟ್ಲಿಂದ ಕೆಳಗೆ ಇಳಿತಾ ಇಳಿತಾ. ಇಂದು shivratri ಇರೋದ್ರಿಂದ ಭಾಳಷ್ಟು ವಿಶೇಷವಾಗಿದೆ ದೇವಸ್ಥಾನದಲ್ಲಿ. ಸಂಜೆ ಅತಿ ಹೆಚ್ಚು ಜನ ಸೇರುವ ನಿರೀಕ್ಷೆ ಇರುತ್ತೆ. ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ದೇವಸ್ಥಾನ. ಇಲ್ಲಿ ನೋಡಿ ನೋಡ್ಬೋದು ದೇವಸ್ಥಾನ ಎಷ್ಟೊಂದು ಅಲಂಕಾರ ಮಾಡಿದ್ದಾರೆ.
ನೋಡಿ, ಹೂವಿಂದ ಎಷ್ಟು ಅಲಂಕಾರ ಮಾಡಿದ್ದಾರೆ. ಭಾಳಷ್ಟು ಹೂವಿನಿಂದ ಅಲಂಕಾರ ಮಾಡಿದ್ದಾರೆ ದೇವಸ್ಥಾನದ ಒಳಗಡೆ. ಇಲ್ಲಿ ನೋಡಿ ನೋಡ್ಬೋದು, ಗೋಕರ್ಣೇಶ್ವರ ದೇವಸ್ಥಾನದ ಪಕ್ಕಕ್ಕೆ ಇರುವಂಥ ಗಣೇಶನ ದೇವಸ್ಥಾನ ಇದು. ಅದರ ಪಕ್ಕದಲ್ಲೇ ಪಾರ್ವತಿಯ ದೇವಸ್ಥಾನ ಸಹ ಇದೆ.
ದೇವಸ್ಥಾನಕ್ಕೆ ಅದು ವಿರೂಪಾಕ್ಷೇಶ್ವರ, ಈ ರಂಗೇಶ್ವರ. ಇಲ್ಲಿ ಉಲ್ಟಾ ಆಗ್ಬಿಡ್ತೈತೆ, ಮತ್ತೆ ಹೋಗೋದಕ್ಕೆ ತೊಂದರೆ ಆಕೈತೆ.
ಇಂದು mahashivaratri ಇರೋದ್ರಿಂದ ಭಾಳಷ್ಟು ವಿಜೃಂಭಣೆಯಿಂದ ನೆರವೇರುತ್ತೆ ಸಂಜೆ.
ಅಲ್ಲಿ ಕೊಟ್ಟರೆಲ್ಲ ಕೊಟ್ಬಿಡು, ಹಾಕ್ತಾರ ಆಮೇಲೆ.
ಇಲ್ಲಿ ನೋಡಿ ನೋಡ್ಬೋದು, mahashivaratri ಇರೋದ್ರಿಂದ ಎಷ್ಟೊಂದು ಅಲಂಕಾರ ಮಾಡ್ತಿದ್ದಾರೆ ಗೋಕರ್ಣೇಶ್ವರ ಸ್ವಾಮಿಗೆ.
ಪರಶುರಾಮೇಶ್ವರ, ವಿರೂಪಾಕ್ಷೇಶ್ವರ, ಗಂಗಾಧರೇಶ್ವರ, ಗೋಕರ್ಣೇಶ್ವರ, ಅರಣ್ಯೇಶ್ವರ.
ದೇವಸ್ಥಾನ ಕೆಳಭಾಗದಲ್ಲಿ ಇರೋದ್ರಿಂದ ಭಾಳಷ್ಟು ಪ್ರಶಾಂತವಾಗಿದೆ ದೇವಸ್ಥಾನದ ಒಳಗಡೆ. ನೋಡಿ, ಇಲ್ಲಿ ಗೋಕರ್ಣೇಶ್ವರ ದೇವಸ್ಥಾನದ ಹಿಂಭಾಗ ಇರುವಂಥ ನಾಗಪ್ಪನ ಕಲ್ಲುಗಳು ಇವು. ಸಂಜೆ ಅತಿ ಹೆಚ್ಚು ವಿಜೃಂಭಣೆಯಿಂದ ನೆರವೇರುತ್ತೆ mahashivaratri. ಈ ವಿಡಿಯೋ ತಮಗೆಲ್ಲ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಇಷ್ಟು ಹೇಳಿ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಮತ್ತೊಮ್ಮೆ ನಮ್ಮ ಚಾನಲ್ ವೀಕ್ಷಿಸಿದ ಎಲ್ಲರಿಗೂ ಸಹ ಧನ್ಯವಾದಗಳು.